ಪ್ರಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ABHYUDAYA KANNADA YouTube ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ನಾನು ಈ ದಿನ ನಿಮ್ಮ ಜೊತೆಗೆ ಮಾತಾಡ್ತಿರೋದು ಕರ್ನಾಟಕ ಕಾದಂಬರಿ ಬರೆದಿರ್ತಕ್ಕಂತಹ ಒಂದನೆಯ ನಾಗವರ್ಮನ ಬಗ್ಗೆ ಮಾತಾಡ್ತೀನಿ. ಭಾಳಷ್ಟು ಜನ ವಿದ್ಯಾರ್ಥಿಗಳಿಗೆ ಹಳಗನ್ನಡ ಅಂತಿದ್ದಾಗನೇ ಬಹಳ ಭಯ ಆಗ್ತದೆ, ನಮಗೆ ತುಂಬ ಕಷ್ಟ ಆಗ್ತದೆ, ಬರೆಯೋದಕ್ಕೆ ಕಷ್ಟ ಅಂಥೇಳಿ ಎಷ್ಟೋ ಜನ ವಿದ್ಯಾರ್ಥಿಗಳು ಹೇಳ್ತಾರೆ. ನಾವು ಭಾಷೆ ಓದುವುದು ಹಳಗನ್ನಡವಾದರೂ ಕೂಡ ಪರೀಕ್ಷೆಯಲ್ಲಿ ಬರೀತಕ್ಕಂಥದ್ದು ಹೊಸಗನ್ನಡದಲ್ಲೇ. ಹಾಗಾಗಿ ನಾನು ವಿದ್ಯಾರ್ಥಿಗಳ ಹಿತದೃಷ್ಟಿಯನ್ನಿಟ್ಟುಕೊಂಡು ಅವ್ರಿಗೆ ಅನುಕೂಲವಾಗಲಿ ಅಂಥೇಳಿ ಈ ಹಳಗನ್ನಡದ ಕಾವ್ಯ ಭಾಗವನ್ನು ನಿಮಗೆ ಸರಳವಾದ ರೀತಿಯಲ್ಲಿ ಹೊಸಗನ್ನಡದಲ್ಲಿ ವಿವರಿಸ್ತಾ ಇದ್ದೀನಿ. ಈ ಒಂದು ಪಠ್ಯಭಾಗ ತುಮಕೂರು ವಿಶ್ವವಿದ್ಯಾನಿಲಯದ BCA ವಿದ್ಯಾರ್ಥಿಗಳಿಗೆ ಮೊದಲನೇ ಸೆಮಿಸ್ಟ್ರಲ್ಲಿದೆ. ಹಾಗಾಗಿ ಆ ಕಥಾಭಾಗವನ್ನು ಗಿಳಿಯ ವೃತ್ತಾಂತ ಅಂತೇಳಿ ಆ ಒಂದು ಶೀರ್ಷಿಕೆಯನ್ನು ಕೊಟ್ಟಿದ್ದಾರೆ. ಇದು ಬರೆದಂಥವನು ಒಂದನೆಯ ನಾಗವರ್ಮ. ಟಿಪ್ಪಣಿ ಕೇಳ್ಬೋದು ಒಂದನೇ ನಾಗವರ್ಮನ ಬಗ್ಗೆ. ಅದನ್ನು ಪರಿಚಯ ಮಾಡಿಕೊಂಡು ಆ ಕಾದಂಬರಿಯ ಆಯ್ದ ಭಾಗ ಗಿಳಿಯ ವೃತ್ತಾಂತವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಹೋಗ್ತೀನಿ. ಆಗ್ಬೋದಾ? ಮೊದಲನೇದಾಗಿ ಕವಿ ಪರಿಚಯ. ಒಂದನೇ ನಾಗವರ್ಮ, ಏಕೆಂದರೆ ಇನ್ನೊಬ್ಬ ನಾಗವರ್ಮ ಕನ್ನಡ ಸಾಹಿತ್ಯದಲ್ಲಿದ್ದಾನೆ. ಹಾಗಾಗಿ ಮೊದಲನೆಯ ನಾಗವರ್ಮ, ಒಂದನೇ ನಾಗವರ್ಮ, ಇವನು ಹಳಗನ್ನಡದ ಕವಿ. ಹಳಗನ್ನಡದಲ್ಲಿ ಸಾಮಾನ್ಯವಾಗಿ ಚಂಪು ಕಾವ್ಯ ಶೈಲಿಯಲ್ಲೇ ಪಠ್ಯವನ್ನು ಅಂದರೆ ಕಾವ್ಯ ಬರೆದಿರ್ತಕ್ಕಂಥದ್ದು. ಚಂಪು ಅಂದರೆ ಗದ್ಯ ಮತ್ತು ಪದ್ಯಗಳ ಮಿಶ್ರಣ. ಪದ್ಯಗಳಲ್ಲಿ ನಾನಾ ರೀತಿಯ ಛಂದರೂಪಗಳನ್ನು ಬಳಸಿರ್ತಕ್ಕಂಥದ್ದು. ಖ್ಯಾತ ಕರ್ನಾಟಕ ವೃತ್ತಗಳು, ಕಂದ ಪದ್ಯಗಳನ್ನು ಅದರಲ್ಲಿ ಬಳಸಿರ್ತಾರೆ ಅನ್ನೋದನ್ನು ನಾವು ಜ್ಞಾಪಕ ಇಟ್ಕೋಬೇಕು. ಸರಿ, ಇವನು ಹಳಗನ್ನಡದ ಕವಿ. ಇವನ ಕಾಲ ಕ್ರಿಸ್ತಶಕ 990. ಇವನು ಛಂದೋಂಬುದಿ ಮತ್ತು ಕರ್ನಾಟಕ ಕಾದಂಬರಿ ಎಂಬ ಎರಡು ಕೃತಿಗಳನ್ನು ರಚಿಸಿದ್ದಾನೆ. ಒಂದು ಛಂದೋಂಬುದಿ ಅನ್ನೋದು ವ್ಯಾಕರಣ ಗ್ರಂಥ, ಭಾಷೆಯ ಬಗ್ಗೆ ಬರೆದಿರೋದು. ಇನ್ನೊಂದು ಕರ್ನಾಟಕ ಕಾದಂಬರಿ ಅನ್ನೋದು ಸಂಸ್ಕೃತ ಭಾಷೆಯ ಬಾಣಭಟ್ಟನ ಅನುವಾದಿತ ಚಂಪು ಕೃತಿ. ಅವನು ಗದ್ಯದಲ್ಲಿ ಬಾಣಭಟ್ಟ ಸಂಸ್ಕೃತ ಭಾಷೆಯಲ್ಲಿ ಬರೆದಿದ್ದರೆ ಇವನೇನು ಮಾಡ್ತಾನೆ, ಅದನ್ನು ಚಂಪೂ ರೀತಿಯಲ್ಲಿ ಬರೆದಿದ್ದಾನೆ. ಒಂದನೇ ನಾಗವರ್ಮನು ಚಂದ್ರ ಎಂಬ ರಾಜನ ಆಸ್ಥಾನದಲ್ಲಿ ಆಶ್ರಯ ಪಡೆದಿದ್ದನು. ಇವನಿಗೆ ಕವಿರಾಜ, ಬುಧಾಬ್ಜವನ ಕಳಾಹಂಸ ಹಾಗೂ ಕಂದಕಂದರ್ಪ ಎಂಬ ಬಿರುದುಗಳು ಇದ್ದವು. ಬುಧಾಬ್ಜವನ ಅಂದರೆ ಬುಧ ಅಬ್ಜವನ, ಬುಧ ಅಂದರೆ ಪಂಡಿತರು ಅಂತ. ಅದರಲ್ಲಿ ಹಂಸದಂತೆ ಇರ್ತಕ್ಕಂಥವನು ಕಳಾಹಂಸ ಅನ್ನುವ ಬಿರುದು ಕೂಡ ಇವನಿಗಿತ್ತು. ಹಂಸ ಪಕ್ಷಿ ಅಂದರೆ ಹಾಲು ಮತ್ತು ನೀರು ಎರಡೂ ಸೇರಿಸಿಟ್ರೆ ಹಾಲು ಮತ್ತು ನೀರನ್ನು ಬೇರೆ ಬೇರೆ ಮಾಡಿ ಬರೀ ಹಾಲನ್ನು ಕುಡಿತಕ್ಕಂಥ ಶಕ್ತಿ ಇರುವಂಥದ್ದು ಹಂಸ ಪಕ್ಷಿಗೆ ಅಂತ ಕರೀತಾರೆ. ಆ ರೀತಿ ಬುಧ ಅಂದರೆ ಪಂಡಿತರ ಮಧ್ಯದಲ್ಲಿ ಹಂಸದೋಪಾದಿಯಲ್ಲಿದ್ದಂಥವನು ಅಂತೇಳಿ ಇವನಿಗೊಂದು ಬಿರುದು ಇದೆ. ಇದಿಷ್ಟು ಕೂಡ ಕವಿಯ ಬಗ್ಗೆ. ಈ ಕಥಾಭಾಗ ಹೇಗೆ ಆರಂಭವಾಗ್ತದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಪ್ರಸ್ತುತ ಕಥಾಭಾಗವನ್ನು ಕರ್ನಾಟಕ ಕಾದಂಬರಿಯ ಕಥಾವತರಣಂ, ಕಥಾ ಅವತರಣ ಅಂದರೆ ಕಥೆಯ ಆರಂಭದಲ್ಲಿ ಎಂಬ ಮೊದಲನೇ ಅಧ್ಯಾಯದಿಂದ ಆಯ್ದುಕೊಳ್ಳಲಾಗಿದೆ. ಶೂದ್ರಕ ಅಂತಕ್ಕಂಥ ಮಹಾರಾಜನಿಗೆ ಕಾಡಿನ ಹೆಣ್ಣು ಮಗಳು, ಕಾಡಲ್ಲಿ ವಾಸ ಮಾಡ್ತಕ್ಕಂಥ ಒಬ್ಬ ಬೇಟೆ ಆಡ್ತಕ್ಕಂಥ ಒಬ್ಬ ಹೆಣ್ಣು ಮಗಳು ಒಂದು ಗಿಳಿಯನ್ನು ತಂದುಕೊಡ್ತಾಳೆ. ಆ ಗಿಳಿಯ ಹೆಸರು ವೈಶಂಪಾಯನ ಅಂತ. ಇದೇ ಹೆಸರಲ್ಲಿ ರನ್ನ ವೈಶಂಪಾಯನ ಸರೋವರ ಅಂತ ಬರ್ತದೆ. ಆದರೆ ಅಲ್ಲಿ ಆ ವೈಶಂಪಾಯನ ಸರೋವರದ ಹೆಸರಲ್ಲ, ಇದು ಗಿಳಿಯ ಹೆಸರು. ಅದು ತನ್ನ ಕಥೆಯನ್ನು ವಿವರಿಸುವ ಭಾಗವನ್ನು ಈ ಪದ್ಯಭಾಗದಲ್ಲಿ ನಾವು ನೋಡೋದಕ್ಕೆ ಸಾಧ್ಯವಾಗ್ತದೆ. ಅದು ಮೊದಲನೇ ಪದ್ಯ ಏನು ಮಾಡುತ್ತಪ್ಪ ಅಂದರೆ, ಗಿಳಿಗಳು ಹೇಗೆ ವಾಸವಾಗಿದ್ವು ಅನ್ನೋದನ್ನು ಈ ಒಂದು ಮೊದಲನೇ ಪದ್ಯ ವಿವರಿಸುತ್ತದೆ. ತಳಿರ್ಗಾಳಿ ಅಂತ ಒಂದು ಪ್ರಾರಂಭವಾಗ್ತಕ್ಕಂಥ ಆ ಪದ್ಯದಲ್ಲಿ ನೋಡ್ತಾ ಹೋಗೋಣ. ಶೂದ್ರಕ ಅಂತಕ್ಕಂಥ ಮಹಾರಾಜನಿಗೆ ವೈಶಂಪಾಯನ ಗಿಳಿ ಹೀಗೆ ವಿವರಿಸ್ತದೆ. ಆ ಕಾಡಿನಲ್ಲಿ ಬಹಳ ಎತ್ತರವಾದ ಬೂರುಗದ ಮರವು ವಿಂಧ್ಯ ಪರ್ವತದ ಸಹೋದರರೇ ಎಂಬಂತೆ ದಂಡಕಾರಣ್ಯ ಅಂದರೆ ದಟ್ಟವಾಗಿರ್ತಕ್ಕಂಥ ಅರಣ್ಯ, ರಾಮ ಏನು ವನವಾಸ ಮಾಡಿದ್ನಲ್ಲ ಅದು ದಂಡಕಾರಣ್ಯ. ಆ ದಂಡಕಾರಣ್ಯದ ಅಧಿಪತಿಯಂತೆ ಮರಗಳಿಗೆ ನಾಯಕ ಎಂಬಂತೆ, ಎಷ್ಟು ಮರಗಳು ಅದಕ್ಕೆಲ್ಲ ಎತ್ತರವಾಗಿ ದೊಡ್ಡದಾಗಿ ಬೆಳೆದಿರ್ತಕ್ಕಂಥದ್ದು ಎಂಬಂತೆ ಆ ಮರ ಇತ್ತು. ಇಂತಹ ಮರದಲ್ಲಿ ಗಿಳಿಗಳು ಚಿಗುರುಗಳ ನಡುವೆ, ತುದಿಗೊಂಬೆ ಮೊದಲಾದ ಸ್ಥಳಗಳಲ್ಲಿ, ತೊಗಟೆಗಳ ಪದರುಗಳಲ್ಲಿ, ತೊಗಟೆ ಅಂದರೆ ಮರಕ್ಕೆ ಆ ಒಂದು ಕಾಂಡಕ್ಕೆ ಅಂಟ್ಕೊಂಡಿರ್ತಲ್ಲ ಅಂತಹ ಪದರುಗಳಲ್ಲಿ, ಅದರ ಮಧ್ಯ ಮಧ್ಯದಲ್ಲಿ ಮರದ ಸೀಳುಗಳಲ್ಲಿ ಕವಲುಗಳು, ಆ ರೆಂಬೆ ಕೊಂಬೆ ಹೊಡ್ಕೊಂಡಿರ್ತಲ್ಲ ಅಂಥದ್ರ ಮಧ್ಯದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಾನಾ ದೇಶಗಳಿಂದ ಬಂದು ಯಾವುದೇ ಆತಂಕವಿಲ್ಲದೆ, ಯಾಕೆಂದರೆ ಆ ಒಂದು ಮರಕ್ಕೆ ಬೇಟೆ ಆಡೋದಕ್ಕೆ ಯಾರೂ ಬರ್ತಿರಲಿಲ್ಲ, ನಿಶ್ಚಿಂತವಾಗಿತ್ತು, ಯಾವುದೇ ತೊಂದರೆ ಇಲ್ಲದಂತೆ ಸಾವಿರಾರು ಸಂಖ್ಯೆಯ ಗಿಳಿಗಳು ಆ ಒಂದು ಮರದಲ್ಲಿ ವಾಸವಾಗಿದ್ದವು, ಬೂರುಗದ ಮರದಲ್ಲಿ ವಾಸವಾಗಿತ್ತು. ಇಂತಹ ದೊಡ್ಡದಾದ ಬೂರುಗದ ವೃಕ್ಷ ಅದು ಹೇಗಿತ್ತು ಅನ್ನೋದನ್ನು ಎರಡನೇ ಪದ್ಯ ವಿವರಿಸುತ್ತದೆ. ಈ ದೊಡ್ಡದಾದ ಬುರುಗದ ವೃಕ್ಷವು ಹಳೆಯದಾಗಿದ್ದು ಜೀರ್ಣವಾಗಿತ್ತು, ಅಂದರೆ ಅದು ಶಿಥಿಲವಾಗಿತ್ತು. ಅದರಿಂದ ಎಲೆಗಳು ವಿರಳವಾಗಿದ್ದು, ಕಡಿಮೆ ಇತ್ತು. ಆದರೆ ಮರದ ತುಂಬ ಗಿಳಿಗಳು ಕೂತಿದ್ದರಿಂದ ಮರವು ಹಸಿರಿನ ಎಲೆಗಳಿಂದ ತುಂಬಿದೆಯೋ ಎಂಬಂತೆ ಕಾಣ್ತಾ ಇತ್ತು. ಏಕೆಂದರೆ ಗಿಳಿಗಳ ಬಣ್ಣ ಕೂಡ ಹಸಿರು ಬಣ್ಣ, ಹಸಿರು ಗಿಳಿ. ಹಾಗಾಗಿ ಎರಡು ಆ ಒಂದು ಗಿಳಿಗಳೇ ಎಲೆಗಳಂತೆ ಕಾಣಿಸ್ತಿತ್ತು. ಆದರೆ ನಿಜವಾಗಿ ನೋಡಿದ್ರೆ ಮರದಲ್ಲಿ ಶಕ್ತಿ ಇರಲಿಲ್ಲ, ಶಿಥಿಲವಾಗಿತ್ತದು, ಎಲೆಗಳಿರಲಿಲ್ಲ ಅಂತ. ಹೀಗೆ ನೆಮ್ಮದಿಯಾಗಿರುವ ಗಿಳಿ ಸಂತತಿಯಲ್ಲಿ ಆ ಮರದ ಹಳೆಯ ಪೊಟರೆಯ ಅಗಲವಾದ ಒಳಭಾಗದಲ್ಲಿ ಒಂದು ಮುದುಗಿಳಿ ಅದು ತನ್ನ ಹೆಂಡತಿಯೊಂದಿಗೆ ವಾಸವಾಗಿತ್ತು. ವಯಸ್ಸಾಗಿರ್ತಕ್ಕಂಥ ಗಿಳಿ, ಮುದಿಯಾಗಿರ್ತಕ್ಕಂಥ ಗಿಳಿ ವಾಸವಾಗಿತ್ತು. ಅದು ನಾಲ್ಕನೇ ಪದ್ಯದ ವಿವರಣೆ. ಇನ್ನು ವಚನ ಗದ್ಯದಲ್ಲೇ ಬರುತ್ತೆ. ಹೆಣ್ಣು ಗಿಳಿಯು ಸತ್ತು ಹೋದರೂ ಕೂಡ ಮುದಿಗಿಳಿ ಅದು ಅಗಲಿಕೆ, ತನ್ನ ಸಂಗಾತಿಯನ್ನು ಕಳ್ಕೊಂಡಿರ್ತಕ್ಕಂಥ ನೋವನ್ನು ಸಹಿಸಿಕೊಂಡು ಈ ವೈಶಂಪಾಯನ ಅಂತಕ್ಕಂಥ ಗಿಳಿಯನ್ನು ಸಾಕಿ ಸಲಹಲು ನಿರತವಾಗಿದ್ದು ಅದರಲ್ಲಿಯೇ ಆನಂದ ಪಡ್ತಿತ್ತು. ಆ ಮಗುನ ಸಾಕೋದು, ಗಿಳಿ, ಪುಟ್ಟ ಗಿಳಿಯನ್ನು ಸಾಕೋದು, ಅದರಲ್ಲೇ ತಾನು ಖುಷಿಯನ್ನು ಪಡ್ತಿತ್ತಂತೆ. ಹೇಗೆ ಆ ವೈಶಂಪಾಯನ ಗಿಳಿಯನ್ನು ತಂದೆ ಮುದಿಗಿಳಿ ಸಾಕ್ತು ಅನ್ನೋದನ್ನು ಇಲ್ಲಿ ವಿವರಿಸುತ್ತೆ ಮತ್ತು ಅದು ರೂಪ ಹೇಗಿತ್ತು ಅಂತ ಹೇಳುತ್ತೆ. ಆ ಮುದುಗಿಳಿ, ಆ ಗಿಳಿಯ ಶರೀರ ವಯಸ್ಸಾಗಿತ್ತಲ್ಲ, ಆ ಒಂದು ವಯಸ್ಸಾಗಿರ್ತಕ್ಕಂಥ ಮುದಿ ಗಿಳಿ ಇತ್ತಲ್ಲ, ಆ ಗಿಳಿಯ ಶರೀರ ಮೆತ್ತಗಾಗಿತ್ತಂತೆ. ಅದರ ರೆಕ್ಕೆ ಪುಕ್ಕಗಳು ಕೃಶವಾಗಿದ್ದವು, ಅದರ ಶಕ್ತಿನೇ ಇರಲಿಲ್ಲ. ಶ್ರವಣ ಶಕ್ತಿ ಅಂದರೆ ಕೇಳಿಸ್ತಾನೂ ಇರಲಿಲ್ಲ. ರೆಕ್ಕೆಗಳಲ್ಲಿ ಬಲವಿಲ್ಲದ್ರಿಂದ ಹಾರೋದಕ್ಕೂ ಕೂಡ ಶಕ್ತಿ ಇಲ್ಲದೆ ಇರುವ ಸ್ಥಿತಿಯಲ್ಲಿ ಆ ಮುದುಗಿಳಿ ಇತ್ತು. ಅಂದರೆ ಬಹಳ ವಯಸ್ಸಾಗಿತ್ತು, ಪಾಪ ರೆಕ್ಕೆ ಬಡಿಯೋಕ್ಕೂ ಶಕ್ತಿ ಇಲ್ಲದಂತೆ ಇತ್ತು. ಇಂತಹ ಮುದಿಗಿಳಿ ಮುಪ್ಪಿನಿಂದ ಹಾರೋದಕ್ಕೆ ಆಗದೇ ಇದ್ದಾಗ ಇತರ ಗಿಳಿಗಳು ಹೇಗೆ ವೈಶಂಪಾಯನ ಗಿಳಿಯನ್ನು ಕಾಪಾಡಿತು ಅನ್ನೋದನ್ನು ಈ ಮುಂದಿನ ಪದ್ಯ ವಿವರಿಸ್ತದೆ. ಆ ಗಿಳಿನೇ ಹೇಳುತ್ತೆ ತನ್ನ ಕಥೆಯನ್ನು. ಎಲೆ ಶೂದ್ರಕ ಮಹಾರಾಜನೇ, ನನ್ನ ತಂದೆಯಾದ ಮುದುಗಿಳಿಯು ಭತ್ತದ ಕಾಳುಗಳನ್ನು ಕೊಕ್ಕಿನಿಂದ ಆಯ್ದುಕೊಳ್ಳಲು ಸಾಧ್ಯವಾಗ್ತಿರಲಿಲ್ಲ. ಯಾಕೆಂದರೆ ಶಕ್ತಿ ಇರಲಿಲ್ಲ ಅದಕ್ಕೆ. ಹಣ್ಣುಗಳನ್ನು ತರಲು ಸಾಧ್ಯ ಇರಲಿಲ್ಲ, ಯಾಕೆಂದರೆ ಹಾರೋದಕ್ಕಾಗ್ತಿರಲಿಲ್ಲ. ಅಂಥ ಸಮಯದಲ್ಲಿ ಇತರ ಗಿಳಿಗಳು ತಾವು ತಂದ ಧಾನ್ಯ ಅಂದರೆ ನಾನಾ ರೀತಿಯ ಕಾಳುಗಳು, ಭತ್ತ ಇರ್ಬೋದು, ಜೋಳ ಇರ್ಬೋದು, ಗೋಧಿ ಇರ್ಬೋದು, ಹೀಗೆ ಕಡಲೆ ಇರ್ಬೋದು, ಉದ್ದಿರ್ಬೋದು, ಹೆಸರು ಕಾಳು ಇರ್ಬೋದು, ಇಂಥವನ್ನೆಲ್ಲವನ್ನು ಏನು ಮಾಡ್ತಾಯಿತ್ತು ಅದು ನನಗೆ ಕೊಟ್ಟು ಅವು ಕಾಪಾಡ್ತಾಯಿದ್ವು ಅಂಥೇಳಿ ಪಾಪ ತನ್ನ ಆ ಕಥೆಯನ್ನು ಹೇಳ್ತಾ ಇದೆ ರಾಜನಿಗೆ.
ಹೀಗೆ ನನ್ನ ತಂದೆಯಾದ ಮುದಿಗಿಳಿಗೆ ಹಾರಲು ಶಕ್ತಿ ಇಲ್ಲದೆ ಕೊಟ್ಟ ಆಹಾರ, ಇತರ ಗಿಳಿಗಳು ಕೊಟ್ಟಿರ್ತಕ್ಕಂಥ ಆಹಾರವನ್ನು ಹಂಚಿಕೊಂಡ್ರು. ಈ ನಾನು ನಮ್ಮಪ್ಪ ಇಬ್ಬರು ಬದುಕ್ತಿದ್ವಿ ಅಂಥೇಳಿ ವೈಶಂಪಾಯನ ಗಿಳಿ ಶೂದ್ರಕ ಮಹಾರಾಜನಿಗೆ ತನ್ನ ಕಥೆಯನ್ನು ಹೇಳ್ತಿದೆ. ಹೀಗಿದ್ದಾಗ ಕಾಡಿನಲ್ಲಿ ಪ್ರಾಣಿಗಳ ಕೋಲಾಹಲ ಇದ್ದಕ್ಕಿದ್ದಂತೆ ಒಂದಿನ ಕೇಳಿಬರ್ತದೆ. ಗಾಬರಿಯಿಂದ ಹಾರುತ್ತಿರುವ ಹಕ್ಕಿಗಳು ಎಲ್ಲಿ ಸಿಕ್ಕರಲ್ಲಿ ಹಾರ್ತಾ ಇದೆ. ಸಲಗಗಳು ಅಂದರೆ ಒಂಟಿ ಆನೆಗಳು ಅವು ಕೂಕ್ಕೊತಾ ಇದೆ. ಗುಹೆಯಲ್ಲಿ ಮಲಗಿರ್ತಕ್ಕಂಥ ಸಿಂಹಗಳ ಆರ್ಭಟ ಗರ್ಜನೆ ಬರ್ತಾ ಇದೆ. ಇದರೊಂದಿಗೆ ವನದೇವತೆಗಳ ಮನಸ್ಸಿಗೆ ಭಯ ಉಂಟು ಮಾಡ್ತಕ್ಕಂಥ ಆ ಗಿಡುಗಿನ ಧ್ವನಿ, ಆ ಗಿಡುಗ, ಆ ಪಕ್ಷಿಯ ಧ್ವನಿ ಬರ್ತಾ ಇದೆ. ಹೀಗೆ ಪೈಪೋಟಿ ಮಾಡೋ ತರಹ ಬೇಡರ ಕೋಲಾಹಲದ ಧ್ವನಿ ಆರ್ಭಟ ಮಾಡ್ತಾ ಕೂಗ್ತಾ ಇದ್ದಾರೆ. ಅದು ವಿಂಧ್ಯ ಪರ್ವತವು ಅಲ್ಲಾಡಿ ಹೋಗುವಂತೆ ಇಡೀ ಪ್ರದೇಶದಲ್ಲಿ ಹಬ್ಬಿಬಿಡ್ತು. ಆ ಕಾಡಲ್ಲಿ ತುಂಬ ಆ ಬೇಟೆಗಾರರ ದೊಡ್ಡದಾಗಿರ್ತಕ್ಕಂಥ ಕೂಗಾಟ ಕೇಳಿಸ್ತು. ಇಡೀ ಕಾಡು ಬೇಡರ ಆರ್ಭಟದಲ್ಲಿದ್ದಾಗ ವೈಶಂಪಾಯನ ಗಿಳಿ ಏನು ಮಾಡ್ತು, ತಂದೆಯ ಮುದಿ ತಂದೆಯ ರೆಕ್ಕೆ ಒಳಗೆ ಅದು ಅಡಗಿಕೊಂಡು ಹೆದರುತ್ತಾ ಇವೆಲ್ಲವನ್ನು ನೋಡ್ತಾ ಕೇಳಿಸ್ಕೊಳ್ತಾ ಇತ್ತಂತೆ. ಅಷ್ಟರಲ್ಲಿ ವಿಂಧ್ಯ ಪರ್ವತದ ಅರಣ್ಯದಲ್ಲೆಲ್ಲ ವಿಷದ ಮಳೆ ಬಂದು ನಿಂತಂತೆ ಆಯಿತು. ಜೋರು ಮಳೆ ಬಂದು ನಿಂತಂದು ವಿಷ ಸುರಿತಕ್ಕಂಥ ಮಳೆ ಬರುವಂತೆ ಆಗೋಯಿತು. ಅಂದರೆ ಬೇಟೆಯ ಕೋಲಾಹಲ ಎಲ್ಲ ಮುಗಿದೋಯ್ತು. ಈ ಘಟನೆಯನ್ನು ಕವಿ ಎರಡು ಹೋಲಿಕೆಯೊಂದಿಗೆ ಹೋಲಿಕೆ ಕೊಟ್ಟಿದ್ದಾನೆ. ಒಂದೇನಪ್ಪ ಅಂದರೆ, ಆ ಗಿಡುಗಗಳ ಆರ್ಭಟ ಅಡಗಿದ ಮೇಲೆ ಮೇಘದಂತೆ ಕಾಡು ಸ್ತಬ್ಧವಾಯಿತು. ಮತ್ತೊಂದು ಹೋಲಿಕೆ ಅಂದರೆ, ಕ್ಷೀರಸಾಗರವನ್ನು ಅಮೃತಕ್ಕಾಗಿ ಕಡೆದು ಅಮೃತ ಸಿಕ್ಕಿದ ಮೇಲೆ ಸಮುದ್ರ ಶಾಂತವಾಯಿತು ಅಂತಾರಲ್ಲ, ಆ ರೀತಿಯಲ್ಲಿ ಕಾಡು ಶಾಂತವಾಯಿತು. ಈ ವೇಳೆಯಲ್ಲಿ ವೈಶಂಪಾಯನ ಗಿಳಿಗೆ ಕುತೂಹಲ ಉಂಟಾಗಿ ಆ ಪೊಟರೆಯಲ್ಲಿ ಇದ್ದುಕೊಂಡೇ ಇದ್ಯಾವ ಕೋಲಾಹಲ ಯಾವುದೆಂದು ತಂದೆ ಮುದಿ ತಂದೆಯ ರೆಕ್ಕೆಗಳ ಮಧ್ಯದಿಂದ ಹೊರಕ್ಕೆ ಬಂದು ಕತ್ತು ಚಾಚಿ ನೋಡಲು ಅಲ್ಲಿ ನಿಂತಿದ್ದ ಬೇಡನೊಬ್ಬ ಅವನನ್ನು ಗಿಳಿ ನೋಡ್ತು. ಅವನ ರೂಪ ಹೇಗಿತ್ತು ಅಂಥೇಳಿ ಆ ಗಿಳಿ ರಾಜನಿಗೆ ವರ್ಣನೆ ಮಾಡ್ತಾ ಇದೆ. ಇದು 10ನೇ ಪದ್ಯದ ವಿವರಣೆ. ಅತಿ ಭಯಂಕರವಾಗಿರ್ತಕ್ಕಂಥ ಬೇಡ ಕಾಡಿನಲ್ಲಿ ಮಾಂಸ ಸಿಗದೆ ತೊಳಲಾಡಿ ಆ ಮರದ ಕೆಳಗೆ ಎಲ್ಲಾದರೂ ಮಾಂಸ ಸಿಗ್ಬೋದು ಅನ್ನೋ ಆಸೆಯಿಂದ ಆ ಬೂರುಗದ ವೃಕ್ಷ ಇತ್ತಲ್ಲ, ಇವು ಗಿಳಿಗಳೆಲ್ಲ ವಾಸ ಮಾಡ್ತಿದ್ವಲ್ಲ, ಅದರ ಕೆಳಗೆ ಬಂದು ನಿಂತಂತೆ. ಅವನ ಮುಪ್ಪಿನಿಂದ ಅವನ ಹುಬ್ಬು ಜೋಲು ಬಿದ್ದುಬಿಟ್ಟಿತ್ತಂತೆ, ಚರ್ಮ ಎಲ್ಲ ಸುಕ್ಕಾಗ್ಬಿಟ್ಟಿದೆ, ಒಡೆದಿರ್ತಕ್ಕಂಥ ಒರಟು ಧ್ವನಿ, ನರಗಳು ಒಂದರಲ್ಲಿ ಒಂದು ಸೇರ್ಕೊಂಡು ಹೋಗ್ಬಿಟ್ಟಿದೆ. ಅವನ ಆ ಬೆಟ್ಟಗಳು ಬಿರಿದು ಹೋಗುವಂತೆ ಒಂದೇ ಸಮನೆ ಕೆಮ್ತಾ ಇದ್ದಂತೆ ಅಂಥೇಳಿ ಕೆಮ್ತಾ ಇದ್ದಾನೆ. ಇಂತಹ ಸಮಯದಲ್ಲಿ ಆ ಬೇಡ ಏನು ಮಾಡ್ತಾನೆ, ಗಿಳಿಗಳನ್ನು ಹಿಡಿಯಲು ತಾಳೇ ಮರದಷ್ಟು ಎತ್ತರವಾದ ಮರವನ್ನು ಆ ಮರಕ್ಕೆ ಸುತ್ತಕೊಂಡಿದ್ದ ಬಳ್ಳಿಯನ್ನು ಹಿಡಿದು ಮೇಲಕ್ಕೆ ಹತ್ಕೊಂಡು ಬರ್ತಾನೆ. ಆ ಬೇಡನಿಗೆ ಕನಿಕರ ಅಂತಕ್ಕಂಥದ್ದೇ ಇರಲಿಲ್ಲ. ಅವನು ಹೇಗೆ ಆ ಮರಿಗಳನ್ನು ಹಿಡಿದುಕೊಂಡ ಅನ್ನೋದನ್ನು ಈ 11ನೇ ಪದ್ಯ ವಿವರಿಸ್ತೆ. ಆಗ್ತಾನೆ ಅರಳುತ್ತಿರುವ ತಾವರೆ ಹೂವಿನಂತಿರುವ, ಇನ್ನೂ ಕೆಂಪಾಗಿರುವ ಬುರುಗದ ಹೂವಿನಂತಿರುವ ಎಳೆಯ ಗಿಳಿ ಮರಿಗಳನ್ನೆಲ್ಲ ಅವನು ತೆಗೆದುಕೊಂಡ. ಆ ನೀಚ ಧರ್ಮಭ್ರಷ್ಟನೂ ಆಗಿದ್ದ. ಆ ಕರಿಬೇಡ ರೆಕ್ಕೆ ಉದುರು ಹೋಗಿರುವ, ಕೊಕ್ಕುಗಳು ಮುರಿದು ಹೋಗಿರುವ, ತಲೆ ನಡುಗುತ್ತಿರುವ ಮುದಿಗಿಳಿಗಳನ್ನೂ ಕೂಡ ಇವೇಕೆ ಅಂತ ಬಿಡದೆ ಒಂದೇ ಸಮನಾಗಿ ಗೂಡುಗಳಿಂದ ಗಿಳಿಗಳನ್ನು ಅವನು ಖಾಲಿ ಮಾಡ್ತಾ ಇದ್ದ. ಎಳೆದು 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 ಅದರ ಕತ್ತನ್ನು ಮುರಿದು ಮುರಿದು ಹಾಕ್ತಿದ್ದೆ. ಹೀಗೆ ಅವೆಲ್ಲ ಒಂದೇ ಸಮನೆ ಅವನು ಗಂಟಲನ್ನು ಮುರಿದು ನೆಲಕ್ಕೆ ಎಸೆತಿದ್ದಾಗ ಬೇಡನನ್ನು ನೋಡಿ ಥಟ್ಟನೇ ಪ್ರಾಣವನ್ನೇ ತೆಗೆಯುವ ಪರಿಹಾರ ಉಪಾಯವಿಲ್ಲದೆ ಈ ವಿಪತ್ತನ್ನು ಕಂಡು ಭಯಪಟ್ಟಿರ್ತಕ್ಕಂಥ ಮುದುಗಿಳಿ ತನ್ನ ಮರಿಗಳಿಗೆ ಹೀಗೆ ಹೇಳ್ತು, ಎಲೆಯ ಮಗನೇ, ನಿನ್ನನ್ನು ಕಾಪಾಡಲು ಯಾರು ಶಕ್ತರು, ಯಾರಿಗೂ ಸಾಧ್ಯ ಆಗ್ತಿಲ್ಲ ಅಂತ ಮೈ ಮರೆತು ಕಣ್ಣೀರು ಸುರಿಸ್ತಾ ದಿಕ್ಕೆಟ್ಟು ನಿಟ್ಟುಸಿರು ಬಿಡ್ತು. ವೈಶಂಪಾಯನ ಗೆಳೆಯ ತಂದೆ ಮುದಿಗಿಳಿ ನಿನ್ನನ್ನು ಕಾಪಾಡೋಕ್ಕಾಗೋದಿಲ್ಲ ಅಂತ. ಅದಲ್ಲದೆ, ಅಯ್ಯೋ ಕಂದ, ಆ ಯಮನ ನಿನ್ನ ತಾಯಿಯನ್ನು ಕೊಂಡು ಹೋದ, ಆ ಸಮಯದಲ್ಲೇ ನನ್ನನ್ನೂ ಕೂಡ ಸಂಸಾರ ಸಮೇತನಾಗಿ ಏಕೆ ತೆಗೆದುಕೊಂಡು ಹೋಗಲಿಲ್ಲೋ ಏನೋ ಏನೋ ಅಪ್ಪ, ನೀನು ಬದುಕೊಂಡೆ, ನಾನು ನಿನ್ನ ನೋಡಿ ದುಃಖವನ್ನು ಅಡಗಿಸಿಕೊಂಡು ಬದುಕಿರುವುದೇ ಉತ್ತಮ ಅನ್ನೋಷ್ಟರಲ್ಲಿ ಅಪ್ಪ ನಿನ್ನನ್ನೂ ಕೂಡಿಕೊಂಡೇ ಮುಳುಗಿ ಹೋಗುವ ಕಾಲ ಬಂದುಬಿಡ್ತಲ್ಲ ಅಂಥೇಳಿ ಕೊರಗಿ ಅದನ್ನು ಅವನು ಪಾಪ ದುಃಖವನ್ನು ಸಹಿಸ್ಕೊಳ್ಳೋಕ್ಕಾಗ್ದಂಗೆ ನನ್ನನ್ನು, ಅಂದರೆ ಆ ವೈಶಂಪಾಯನ ಗಿರಿಯನ್ನು ತೊಡೆಗಳ ಮಧ್ಯದಲ್ಲಿ ಇರುಕಿಕೊಂಡು ಮಧ್ಯೆ ಸಿಕ್ಕಿಸಿಕೊಂಡು ಹರಡಿದ ರೆಕ್ಕೆಗಳಿಂದ ಮುಚ್ಚಿ ಪುತ್ರ ವ್ಯಾಮೋಹದಿಂದ ತಂದೆ ಮರುಗ್ತಿರ್ಬೇಕಾರೆ ಆ ಧರ್ಮನಾಶಕನಾದ ಕರಿಬೇಡ ಈ ವೈಶಂಪಾಯನ ಗಿಳಿ ಇದ್ದಂತಹ ಪೊಟರೆಗೂ ಬಂದೇ ಬಿಟ್ಟ.
ಬಂದವನು ಏನು ಮಾಡ್ತಾನೆ? ಆ ಬಂದವನು ಇಡೀ ಬೇಡ ಹೇಗೆ ಆ ಗಿಳಿಗಳನ್ನು, ಮುದಿಗಿಳಿಯನ್ನು ಕೊಂದ ಅನ್ನೋದನ್ನು ಈ 16ನೇ ಪದ್ಯ ವಿವರಿಸ್ತದೆ. ಆ ಮೇಲೆ ಬೀಳುವ ಯಮದಂಡವೋ, ಆಹಾರವನ್ನು ನುಂಗಲು ಬರುವ ಕರಿ ನಾಗರಹಾವೋ ಎಂಬಂತೆ 100 ಪಟ್ಟು ಸಂದೇಹ ಹೆಚ್ಚುತ್ತಿರಲು ಕಾಡು ಹಂದಿಗಳ ಹೆಚ್ಚಾದ ಕೊಬ್ಬಿನಿಂದ ಹೊಲಸಾಗಿ ನಾರುತ್ತಿರುವ ಬಿಲ್ಲಿನ ಹೆದೆಯನ್ನು ಎಳೆಯುವುದರಿಂದ ಉಂಟಾದ ಹುಣ್ಣುಗಳಿಂದ ಹೊರಡುತ್ತಿರುವ ರಕ್ತ ಉಳ್ಳ ಆ ಕೈಯನ್ನು ಮುಪ್ಪಿನಿಂದ ನಡುಗುತ್ತಿರುವುದಾಗಿ ಸ್ವಲ್ಪವೂ ದಯ ಇಲ್ಲದೆ ಆ ಮುದಿಗಿಳಿಯನ್ನು ಅವನು ಹಿಡ್ಕೊಂಡು ಅದರ ಕೊರಳನ್ನು ಮುರಿದುಬಿಟ್ಟ. ಹೀಗೆ ಮುರಿದಿದ್ರಿಂದಾಗಿ ಪಾಪ ಅದು ಮುದಿಗಿಳಿ ಪ್ರಾಣ ಬಿಟ್ಬಿಡ್ತದೆ. ಈ ಪದ್ಯ ವೈಶಂಪಾಯನ ಗಿಳಿ ಆ ಬೇಡನಿಂದ ಪಾರಾಗಿರ್ತಕ್ಕಂಥ, ಅಂದರೆ ಅದರಿಂದ ಬಚಾವಾಗಿರ್ತಕ್ಕಂಥ ಬಗೆಯನ್ನು ವಿವರಿಸ್ತದೆ. ಆ ಮೈಯನ್ನು ಮುರಿದುಕೊಂಡು ಅಡಗಿ ಕುಳಿತಿದ್ರಿಂದಲೋ ಆ ತಂದೆಯ ಮಧ್ಯೆ ರೆಕ್ಕೆಗಳ ಮಧ್ಯೆ ಸಿಕ್ಕೊಂಡಿತ್ತಲ್ಲ, ಇದಕ್ಕೆ ಗೊತ್ತಾಗಲಿಲ್ಲ. ಇನ್ನು ಸಣ್ಣದಾಗಿದ್ದರಿಂದಲೋ ಇನ್ನೂ ಆಯಸ್ಸು ಉಳಿದಿದ್ರಿಂದಲೋ ಏನೋ ಅಂತೂ ಆ ಘಾತುಕ ಮುದಿಗಿಳಿಯ ರೆಕ್ಕೆ ಒಳಗಿದ್ದಂತಹ ವೈಶಂಪಾಯನ ಗಿಳಿಯನ್ನು ನೋಡಲಿಲ್ಲ. ನೋಡದೇ ಇದ್ದರಿಂದಾಗಿ ಅದು ಬಚಾವಾಯಿತು, ಅದು ಉಳ್ಕೊಂತು ಅನ್ನೋದನ್ನು ಈ ಒಂದು ಕತೆ ಹೇಳುತ್ತೆ. ಇಲ್ಲಿಗೆ ಈ ರೀತಿ ಗಿಳಿಯ ವೃತ್ತಾಂತವನ್ನು ಒಂದು ಹಂತದಲ್ಲಿ ಕೊಟ್ಟಿರ್ತಕ್ಕಂಥದ್ದು ನಿಮಗೆ ನಾನು ವಿವರಿಸೀನಿ. ಇನ್ನೊಂದು ಕವಿಯ ಬಗ್ಗೆ ಇನ್ನೊಂದು ಎಪಿಸೋಡಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಭ್ಯುದಯ ಯೂಟ್ಯೂಬ್ ಚಾನಲ್ ಅದು ವಿದ್ಯಾರ್ಥಿಗಳಿಗಾಗಿ ಕನ್ನಡ ಸಾಹಿತ್ಯವನ್ನು ಹಂಚ್ಕೊಳ್ತಕ್ಕಂಥ, ಪಸರಿಸುವ ಕೆಲಸವನ್ನು ಮಾಡ್ತಾಯಿದೆ. ನಿಮ್ಮ ಬೆಂಬಲವೇ ನಮಗೆ ಸ್ಫೂರ್ತಿ. ಹಾಗಾಗಿ ನಿಮಗೆ ಈ ಪಾಠ ಇಷ್ಟ ಆಗಿದ್ದರೆ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಅನ್ನು ಒತ್ತೋದ್ರ ಮುಖಾಂತರ ನಮ್ಮನ್ನು ಬೆಂಬಲಿಸಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ, ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ.